ಚಂದ ಹಾಡವ, ಚಂದ ಹಾಡು ಖರೆ. ಆಡಿದವ್ರ ಇದ್ದಲ್ಲಿ ಜನಪದ ಹಾಡ್ಬೇಡ ತಂಗಿ.
ಹ್ಮ್
ಹಾ, ನಿನ್ ಪೋರ್ಗಳು ನನ್ನ ಮಕ್ಳು ಹೊಸು ಓಡ್ಸ್ಕೊಂಡ್ ಹೋಗ್ತಾವ ನೋಡ್ಬತ್ತ.
ಹೌದಾ? ಬರೀ ಜಾನಪದ ಆಡ್ತಾವ ತಂಗಿ.
ದೈಗೊಂಡ ಗೌಡ ಕರೆದು ಹೇಳ್ತಾನ ಕಂಟೆ ಕೋರ ಮನಗ ಸಂಸಾರ ಮಾಡಿ ಹೋಗಪ್ಪ ಲಘು ಬೇಗ.
ಹಲೋ.
ಬೀಜಗುಂಟಿ ಬೈಲಾಗ ಭಾಗ್ಯ ಕೈತಾನ ಬಂದರ ಕೊಡುವಂದ ಮಾಳಪ್ಪಗ. ಬೀಜಗುಂಟಿ ಬೈಲಾಗ ಭಾಗ್ಯ ಕೈತಾನ ಬಂದರ ಕೊಡುವಂದ ಮಾಳಪ್ಪಗ. ಬಂಡಾರ ಪಾಟ ಕರಸರ ಮಗ ಸುಳ್ಳ ಹೇಳಿ ಮಾಡಬ್ಯಾಡ ಬೆಳಗ. ದೈಗೊಂಡ ಗೌಡ ಕರೆ ಕಟ್ಟಿ ಹಬ್ಬ ಹಾಕಿ ಪಾನೂರ ಮಠದಾಗ. ದೈಗೊಂಡ ಗೌಡ ಕರೆ ಕಟ್ಟಿ ಹಬ್ಬ ಹಾಕಿ ಪಾನೂರ ಮಠದಾಗ. ದೈಗೊಂಡ ಗೌಡ ಕರೆದು ಹೇಳ್ತಾರ ಕಂಡೆ ಮನಗ ಸಾರ ಮಾಡಿ ಹೋಗಪ್ಪ ಲಘು ಬೇಗ. ಬೈಲಾಗ ಭಾಗ್ಯ ಕೈತಾನ ಬಂದರ ಕೊಡುವಂದ ಮಾವಪ್ಪಗ. ಏ ಬೀಡುಗುಂಟು ಬೈಲಾಗ ಭಾಗ್ಯ ಕೈತಾನ ಬಂದಾರ ಕೊಡುವಂದ ಮಾವಪ್ಪಗ. ಪಾಂಡರ ಬಾಟು ಕರಸರ ಇಲ್ಲದೆ
ದೈಗೊಂಡ ಗೌಡ ಕರೆ ಕಟ್ಟಿ ಹಬ್ಬ ಹಾಕಿ ಕಾಡೋರ ಮಠದಾಗ. ದೈಗೊಂಡ ಗೌಡ ಕರೆ ಕಟ್ಟಿ ಹಬ್ಬ ಹಾಕಿ ಕಾಡೋರ ಮಠದಾಗ.
ಬಂಡರ್ ಬಟ್ಟ ತಗೊಂಡು ಕ್ಯಾಮಣ್ಣ ಬಂದನ ಬೀಜ ಗುಡ್ಡಿಗ ಬಂಡಾರ ಕೊಟ್ಟು ಬಿದ್ದವನ ಪಾದಿಗ. ಗೌಡರ ಹಬ್ಬಕ್ಕ ತಪ್ಪದೆ ಬರ್ಬೇಕಂದ ಹೇಳಿ ಹೊಂಟ ಬೇಗ. ಏ ಗೌಡರ ಹಬ್ಬಕ್ಕ ತಪ್ಪದೆ ಬರ್ಬೇಕಂದ ಹೇಳಿ ಹೊಂಟ ಬೇಗ.
ದೈಗೊಂಡ ಗೌಡ ಕರೆ ಕಟ್ಟಿ ಹಬ್ಬ ಕಾಡರ ಮಠದಾಗ. ದೈಗೊಂಡ ಗೌಡ ಕರೆ ಕಟ್ಟಿ ಹಬ್ಬ ಕಾಡರ ಮಠದಾಗ.
ಅಣ್ಣ ಇಲ್ಲಿ ಎಲ್ಲಿಟ್ಟಾರ? ಆ ಇರ್ಲಿ, ಅದ್ರಾಗಿಟ್ಟು ಮೈಕ್ ಸೌಂಡ್ ಮೊದಲೇ ಕೇಳಿಸಲ್ಲ. ಅದು ನೀವು ಅಂತ ನೀವು ಜೋಗ್ ಜೋಗಿ ಮಾತಾಡಿದ್ರಣ್ಣ, ಇಲ್ಲಿ ಏನು ಕೇಳಿಸಲ್ಲ.
ಏ ಆ ಡಕ್ ತಂದಿಲ್ಲ ಇಡ್ರಿ ಅಣ್ಣ, ನೀವು ನಿಂತಲ್ಲಿ ಇಡ್ರಿ ಅಣ್ಣ, ತಂದಿಡು.
ಎಲ್ಲ ಇದ್ದವ್ರು ನಾವು ನಾಲ್ಕ್ ಮಂದಿ ಕೇಳೋರು, ನೀವು ನಾಲ್ಕ್ ಮಂದಿ. ಇದ್ರೊಳಗೆ ಗೌಳಿ ಮಾಡಿದ್ರೆ ಯಾರು ಹಾಡೋದು ಯಾರು ಕೇಳೋದು? ಸ್ವಲ್ಪ ಶಾಂತ ಶಾಂತ ರೀತಿಯಿಂದ ಕಾಪಾಡ್ರಿ. ಹಾ, ಆ ಜಾನಪದ ಹಾಡಾಗ ಕೂಗ್ ಬರ್ತಾವ, ಇನ್ನ ಜಾನಪದ ಬಾಳ ಬರ್ತಾವ. ಇಲ್ಲ ಜಾನಪದ ನಿಮ್ಗೆ ಗೊತ್ತಿಲ್ಲಲ್ಲ, ಅಫ್ಜಲ್ಪುರ ಪಿಂಟು ಮಾಸ್ತರ್ ಜಾನಪದದೊಳಗೆ ಹೆಂಗ ಅದನ ಅಂತಕ್ಕಂಥದ್ದು ನಿಮ್ಗೆ ಗುರ್ತಿ ಅದ.
ಹಲೋ.
ಇದನ್ನ ನಾಳೆಗೆ ಹಾಡಾಗ ಬರ್ತಿರ್ತಾವ. ಮೊದಲು ಇದು ಸನ್ನಿವೇಶ ಕೇಳ್ರಿ. ಹಾ, ಏ ಬಂಡರ್ ಬಟ್ಟ ತಗೊಂಡು ಕ್ಯಾಮಣ್ಣ ಬಂದನ ಬೀಜ ಗೋಟಿಗ ಬಂಡಾರ ಕೊಟ್ಟು ಬಿದ್ದವನ ಪಾದಿಗ.
ಏ ಗೌಡರ ಹಬ್ಬಕ್ಕ ತಪ್ಪದೆ ಬರ್ಬೇಕಂದ ಹೇಳಿ ಹೊಂಟ ಬೇಗ. ಏ ಗೌಡರ ಹಬ್ಬಕ್ಕ ತಪ್ಪದೆ ಬರ್ಬೇಕಂದ ಹೇಳಿ ಹೊಂಟ ಬೇಗ.
ಗೌಡ ಕರೆ ಕಟ್ಟಿ ಹಬ್ಬ ಹಾಕಿ ಮಾಡರ ಮಠದಾಗ. ದೈಗೊಂಡ ಗೌಡ ಕರೆ ಕಟ್ಟಿ ಹಬ್ಬ ಹಾಕಿ ಮಾಡರ ಮಠದಾಗ.
ಏ ಬರತ್ತಿನ ಅಂತ ಮಾಳಪ್ಪ ಬಂಡಾರ ತಕ್ಕೊಂಡು ಬಂದನ ತನ್ನ ಮನೆಗ ಅರಿಯತನ ಮಡಿವಾಳ ಮಲ್ಲನಗ. ನನ್ನ ಮೈನಿಗೆ ಬರ್ತೀನಿ ಅಂತರ್ಲೆ ತೊಳ್ಕೊಂಡ ತಂದು ಕೊಡ್ಬೇಕು ನನಗ. ನನ್ನ ಮೈನಿಗೆ ಬರ್ತೀನಿ ಅಂತರ್ಲೆ ತೊಳ್ಕೊಂಡ ತಂದು ಕೊಡ್ಬೇಕು ನನಗ.
ಬಾಂಡರ ಕೊಂಡು ಕರುಸರ ನಿಮಗ ಸುಳ್ಳು ಹೇಳಿ ಮಾಡಬ್ಯಾಡ ಗೌಡ. ದೈಗೊಂಡ ಗೌಡ ಕರೆ ಕಟ್ಟಿ ಹಬ್ಬ ಮಾಡರ ಮಠದಾಗ. ದೈಗೊಂಡ ಗೌಡ ಕರೆ ಕಟ್ಟಿ ಹಬ್ಬ ಹಾಕಿ ಮಾಡರ ಮಠದಾಗ.
ಬಂಡರ ತಕ್ಕೊಂಡು ಮಾಳಪ್ಪ ಬಂದನ ಕೆರತನ್ನ ಮನಿಗ ಅಂದಾರ ಕೊಟ್ಟು ಹರಿತಾನ ಐಸರ ಮಲ್ಲನಗ. ನನ್ನ ಮೈಲಿಗೆ ಬರ್ತೀನಿ ಅಂತರ್ಲೆ ತಳ್ಕೊಂಡು ತಂದು ಕೊಡಬೇಕು ನನಗ. ನನ್ನ ಮೈಲಿಗೆ ಬರ್ತೀನಿ ಅಂತರ್ಲೆ ತಳ್ಕೊಂಡು ತಂದು ಕೊಡಬೇಕು ನನಗ.
ಬಂಡರ ಕೊಂಡು ಹರಸರ ಇಲ್ಲಿ ನಿಮಗ ಸುಳ್ಳು ಹೇಳಿ ಮಾಡಬ್ಯಾಡ ಬಳಗ. ಕೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಬಾಣರ ಮಠದಾಗ. ಕೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಬಾಣರ ಮಠದಾಗ.
ಕಲ್ಲ ಬಿಂಡಗ ಗಂಡ ಕಟ್ಟಿ ಹೊತ್ತ ತಲೆಯ ಮ್ಯಾಗ
ಹರಿ ಹಳ್ಳದಾಗ ಏ ಮಲ್ಲ ಪೂಜಾರಿ ಸುಳ್ಳಂದ್ರ ಹೇಳನುತ್ತ ತಿಳಿದ ಮನಸ್ಸಿನ್ಯಾಗ. ಆ ಮಲ್ಲ ಪೂಜಾರಿ ಸುಳ್ಳಂದ್ರ ಹೇಳನುತ್ತ ತಿಳಿದ ಮನಸ್ಸಿನ್ಯಾಗ. ಬಾಂಡರ ಬಂದು ಅವಸರ ಇಲ್ಲಿ ನಿಮಗ ಸುಳ್ಳು ಮಾಡಬಾರದು ಬೆಳಗ. ದೈವದ ಗೌಡ ಕರಿಕಟ್ಟಿ ಹಬ್ಬ ಬಾಣರ ಮಠದಾಗ. ದೈವದ ಗೌಡ ಕರಿಕಟ್ಟಿ ಹಬ್ಬ ಬಾಣರ ಮಠದಾಗ. ಕೆಲ್ಲಯ ಪಿಂಡಾಗ ಅರಡು ಗಂಟ ಕಟ್ಟಿ ಹೊತ್ತ ತಲೆಯ ಮ್ಯಾಗ ಹಳ್ಳ ಹಳ್ಳದಾಗ. ಏ ಮಲ್ಲ ಪೂಜಾರಿ ಇವ ಸುಳ್ಳಂದ್ರೆ ಹೇಳನಂತ ಕರದ ಮನಸ್ಸಿನ್ಯಾಗ. ಆ ಮಲ್ಲ ಪೂಜಾರಿ ಇವ ಸುಳ್ಳಂದ್ರೆ ಹೇಳನಂತ ತಿಳಿದ ಮನಸ್ಸಿನ್ಯಾಗ. ಅಂತ ಬಾಂಡರ ಕಾಟು ಅವಸರ ಇಲ್ಲಿ ನಿಮಗ ಸುಳ್ಳು ಹೇಳಿ ಮಾಡಬಾರದು ಬೆಳಗ. ದೈವದ ಗೌಡ ಕರಿಕಟ್ಟಿ ಹಬ್ಬ ಬಾಣರ ಮಠದಾಗ. ದೈವದ ಗೌಡ ಕರಿಕಟ್ಟಿ ಹಬ್ಬ ಬಾಣರ ಮಠದಾಗ. ಗಲ್ಲಿಗೆ ಬೇಸುವಾಗ ಬಟ್ಟೆ ಕಾರಾಗ ಅಪ್ಪ ಮೈಮ ತಿಳಿಲ್ರಿ ಅವನೀಗ. ಏ ಹಾಲಿ ಹಳ್ಳದಾಗ ಹಾರಿ ಬಿದ್ದ ಕತ್ತಲ ತೆಗೆತ ಕಣ್ಣೀಗ. ಹಾಲಿ ಹಳ್ಳದಾಗ ಹಾರಿ ಬಿದ್ದ ಕತ್ತಲ ತೆಗೆತ ಕಣ್ಣೀಗ. ಬಾಂಡರ ಬಾಂಡು ಅವಸರ ಇಲ್ಲಿ ನಿಮಗ ಸುಳ್ಳು ಹೇಳಿ ಮಾಡಬಾರದು ಬೆಳಗ. ದೈವದ ಗೌಡ ಕರಿಕಟ್ಟಿ ಹಬ್ಬ ಬಾಣರ ಮಠದಾಗ. ದೈವದ ಗೌಡ ಕರಿಕಟ್ಟಿ ಹಬ್ಬ ಬಾಣರ ಮಠದಾಗ. ಏ ಹಾಲಿ ಹಳ್ಳದಾಗ ಏ ಹಾಲಗಲ್ಲಿಗೆ ಬಟ್ಟೆ ಬೇಸುವಾಗ ಅರ್ಬಿ ಪಾಲಕಾರಾಗ ಅಪ್ಪ ಮೈಲ ತಿಳಿದ್ರಿ ಅವನೀಗ. ಏ ಹಾಲಿ ಹಳ್ಳದಾಗ ಹಾರಿ ಬಿದ್ದ ಕತ್ತಲ ಕೈದಿಟ್ಟ ಕಣ್ಣೀಗ. ಹಾಲಿ ಹಳ್ಳದಾಗ ಹಾರಿ ಬಿದ್ದ ಕತ್ತಲ ಕೈದಿಟ್ಟ ಕಣ್ಣೀಗ.
ಕೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಮಾಡರ ಮಠದಾಗ. ಕೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಮಾಡರ ಮಠದಾಗ.
ಮಾತು ಹೇಳಿದ್ರು
ಏನ್ ಹೇಳಿಪ್ಪ ಮೇಡಮ್ ಅವರು?
ಅಣ್ಣ ಜಾನಪದ ಹಾಡಕತ್ತಾನ, ಮತ್ತ ತಂಗಿ ಅತ್ತಾನ.
ಹ್ಮ್ ಯಾರು ಜಾನಪದ ಹಾಡ್ತೀನಿ ಅತ್ತಾನ.
ನಾ ಏನ್ ಮಾಡ್ಲಿ ಆ ತಂಗಿ, ನಾನು ಈ ಸದ್ರ ಹೊಟ್ಟಾನ ಶಕ್ತಿ ರಟ್ಟಾಗ ರಟ್ಟನ ಶಕ್ತಿ ಹೊಟ್ಟಾಗದ ಅಂದಾಗ ನಾ ಸುಮ್ನೆ ಯಾಕತ್ ಕೇಳಿದ್ರೆ ನಾಳೆಗೆ ಹದಿನೈದು ತಾರೀಕಿಲ್ಲ ನಂದು ತಗೋರ.
ಹ್ಮ್ ಹೌದೌದು,
ಸುಮ್ಮನೆ ಸಾವಿರ ತಂಗಿ ಇರ್ಲಿ, ನಿನ್ನ ಮನ್ಸಿಗೆ ಬಂದಾಗ ನೀ ಹಾಡಕತ್ತಿದ್ ಬಾಳ ಚಂದ ಅದ ಇರ್ಲಕ್ಕ.
ಇರ್ಲಿ ಬೆಳಿನ.
ಇನ್ನ ಬೆಳಕಿದ್ದಿದವ ಬೆಳೆ ನಿಮ್ಮ ಮಾಸ್ತರ್ನ ಒಳ್ಳೆ ಮನುಷ್ಯ ಅದಾನ.
ಹೌದೌದು.
ಹಾ ಕರೆ ಹೇಳಿ ನೀನು, ನೀ ಹೇಳಿ ಅಲ್ಲಿ ಬಿಟ್ಟಿ
ಹಾ, ನೀನು ಹಾಡ್ದಲ್ಲ ತಂಗಿ.
ಅಲ್ಲ. ಅಣ್ಣರ ನಮ್ಮ ಅಣ್ಣರದ್ರು ಅವ ದೊಡ್ಡ ಅಣ್ಣದನ. ಅಣ್ಣ ನೀ ಜಾನಪದ ಹಾಳಾದಿಲ್ಲ ನನ್ ಮುಂದೆ ನನಗೆ ತಿಳಿಸಿ ಹೇಳಕಿಸಿಂದ್ರ ದೈವದ ಕೈಲಿ ನೀ ಹೌದ್ ಅನ್ಸ್ಕೋದಿತ್ತು, ನೀ ಯಾಕೆ ಹಾಡ್ದೇವ?
ಹೊಳಿ ಪಾತ್ರಗಿತ್ತಿ ಮಾಲ ಕೇಳಕತ್ತೀರಿ, ಹೊಳಿ ಪಾತ್ರಗಿತ್ತಿ ಮಾಲ
ಸೋದರ ಸೋದರಪ್ಪ ಹಾ ಎಲ್ಲಿ ಬಿಟ್ರು ಸೌಂಡ್ರ ಹೋಗಿ ಬಿಟ್ಟಿರ್ತಾವ
ಏ ಸೌಂಡ ಮರ, ನೀ ಏನ್ ಟೆನ್ಷನ್ ಮಾಡಕತ್ತ ನಮಗ? ಏನೋಕ ಸಾಯಂಕಾಲಕ್ಕೆ ಏನೋ ತನ್ನ
ಅವ್ರು ಎಲ್ಲ ಹೇಳಿ ಇನ್ನೊಂದ್ ಹೇಳಿದ್ರೆ ಕುಂತಿದ್ದೆ ನಾನು ನಿನಗ ಮೆಚ್ಚಿ.
ಹೋಗ್ಯಾರ ಮಣ್ಣ ಬಟ್ಟಗಿ ಹಚ್ಚಿ ಏನ್ ಹಾಕ್ತೀರಿ ಇವ್ ಏಟುದ ವಂಚಾಗ ಹೋಗ್ಯಾವ ನಮ್ಮ ಹೋದ ವರ್ಷ ಮುಗಿಸಿಬಿಟ್ಟಿವಿ.
ತಂಗಿ ನಾ ಒಂದ್ ಮಾತು ಹೇಳ್ತೀನಿ ನಿನಗ. ಅಫ್ಜಲ್ಪುರ್ ತಾಲೂಕದಾಗ ಪಿಂಟು ಮಾಸ್ತರ್ ಈ ಸದ್ಯ ಜಾನಪದ ಹೆಂಗ ಅದನ ಅಂತಕ್ಕಂಥದ್ದು ನಿನಗನ ಗುರ್ತದ ಬಾಯಿ.
ಇಲ್ಲ ಇಲ್ಲ ಹೆಂಗ್ರಿಪ್ಪ ಹೇಳುವ?
ಇಲ್ಲ ನಾ ಹೆಂಗ್ ಗೊತ್ತದನು ಹೆಂಗ ಗುಬ್ಬಿಗೂಡು ಹೊಸ ಹಾಡ್ಬೇಕು, ಸುಮ್ನೆ ಯಾವ್ರು ಹಾಡ್ಕೊತ ಕೂತ್ರ ಕೆಲಸ ಹೊಂಡೋದಿಲ್ಲ.
ಹೌದಾ?
ಯಾವ
ಒಟ್ಟ ಪದ ಹಾಡಿದ್ರೆ ಆಯಿ ಸೀರೆ ಎಲ್ಲ ಆಗಿರ್ಬಿಡ್ದು.
ಏಯ್ ನನ್ನ ಪ್ರೀತಿಯ ಪರಂಗಿ ನನ್ನ ಗುಲಗಂಜಿ ನಾಂದ್ರ ಬಾಳ ಕಾಳಜಿ ಜೀವ ಹೋದ್ರು ಚಿಂತಿಲ್ಲ ಯಾರಿಗೂ ಅಂದಲ್ಲ ಎಂದಿಗೂ ನಾನೇ ನಿನಗಲ್ಲ. ನನಗೆ ನೀನು ನಿನಗೆ ನಾನು ಕೂಡಿ ಬರೋಣ. ಆ ಗುಡ್ಡಿ ಗೋಡಿಯ ನಾವು ಪ್ರೀತಿ ಮಾಡೋಣ. ನನ್ನ ಪ್ರೀತಿಯ ಪರಂಗಿ ನನ್ನಾಗಿ ಒಳಗಂಜಿ ಆಂಧ್ರ ಬಾಳಾಗಿ
ಏನ್
ಆ ಹಾಡಕ್ಕಿಂತ ಮುತ್ತಿನಂತದ್ ಒಂದೇ ಹಾಡ್ಬೇಕತ್ತ. ಇಪ್ಪತ್ತೆಲ್ಲ ಜಾನಪದ ಹಾಡ್ದಾಗ ಒಂದೇ ಹಾಡು ಬಿಡ್ಬೇಕದು ಜನ ಹುಡುಗರ್ದು ಮನಸ್ ಗೆದ್ದಂಗ ಹಾಕದ.
ಹಾ ಹಾ ಹೌದು, ಗೆದ್ದಂಗ ಆಗ್ತದ.
ಇರ್ಲಿ, ಪದ ಮುಗಿಸಿ ಮತ್ತ ತಂಗಿ ಕಡೆ ಇನ್ನ ಮಾತಾಡೋದೈತಿ.
ಮಾತಾಡ್ರಿಪ್ಪ, ಮಾತಾಡ್ರಿ, ಬಾಳ ಚಂದ ಮಾತಾಡ್ರಿ.
ಏ ಎಚ್ಚರಾದ ಮೇಲೆ ಎದ್ದು ಕೂತು ಮಲ್ಲನ ಕೊಡಬೇಡ ಮಾರಪ್ಪಗ ತಪ್ಪಿಗೆ ದಂಡ ಕೊಡ್ತಿರ್ತಾರ.
ನಿಮಗ.
ಸಿದ್ದರ ಪಲ್ಲಕ್ಕಿ ಮುಂದ ಹಡದಿ ಹಾಕ್ತೀನಂತ ಜಗದಾಗ. ಆ ಸಿದ್ದರ ಪಲ್ಲಕ್ಕಿ ಮುಂದ ಹಡದಿ ಹಾಕ್ತೀನಂತ ಜಗದಾಗ.
ಕರಿಕಟ್ಟಿ ಹಬ್ಬ ಬಾಣರ ಮಠದಾಗ, ಕೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಬಾಣರ ಮಠದಾಗ.
ಡಂಕನಾಡ ದೈಗೊಂಡಗೌಡ ಕ್ವಾನೂರು ಮಠದಾಗ ಕರಿ ಕಟ್ಟಿದ ಹಬ್ಬ ಹಾಕಿದ.
ಹೌದು.
ಏನ್ ಮಾಡಿದ?
ಗರಿ ಕೆಟ್ಟಿದ ಹಬ್ಬ ಹಾಕಿದ.
ಡಂಕನಾಡ ದೈಗೊಂಡಗೌಡ ಕ್ವಾನೂರು ಮಠದಾಗ ಕರಿ ಕಟ್ಟಿದ ಹಬ್ಬ ಹಾಕುದಾದ.
ಹೌದಾ?
ಅವಾಗ ಹೇಳ್ತಾನ ಕಂಟಿಕೋರ ಕ್ಯಾಮಣಗ ಕರೆದು, ಅಣ್ಣ ಗಪ್ಪರಣ, ಕಂಟಿಕೋರ ಕ್ಯಾಮಣಗ ಕರೆದು ಹೇಳ್ತಾನ ದೈಗೊಂಡಗೌಡ, ಏ ಕ್ಯಾಮಣ್ಣ, ನಾಳಿನ ದಿವಸ ಕ್ವಾನೂರು ಮಠದಾಗ ಹಬ್ಬ ಹಾಕುದಾದ.
ಏನತ್ತ? ಏನಂತ? ಹಾ. ಹೌದು, ತುಮಸ್ಯಾನ.
ದುಮ್ಶನ ಹಬ್ಬ ಹಾಕುದದ. ಬೀಜ ಗುಂತಿ ಮ್ಯಾಲ ಭಾಗ್ಯ ಕೈಲಿಗತ್ತನ ಮಾಳಪ್ಪಗ ಮೊದಲ ಭಂಡಾರ ಕೊಟ್ಟವ ಅಂತ ಹೇಳ್ದ.
ಹೌದಾ?
ಯಾರು?
ಹೌದಾ?
ಡಂಕನಾಡ ದೈಗೊಂಡಗೌಡ ಹೇಳಿದ.
ಹೇಳಿದಪ್ಪ.
ಡಂಕನಾಡ ದೈಗೊಂಡಗೌಡ ಹೇಳಿದ ಕೂಡಲೇ ಯಾಕಾಗಲಕ್ರಿಪ್ಪ, ನಾ ಹೋಗಿ ಬರ್ತೀನಿ ಅಂತ ಹೇಳಿ ಕ್ಯಾಮಣ್ಣ ಭಂಡಾರ ತಗೊಂಡ್ ಎಲ್ಲಿಗೆ ಬಂದ? ಬೀಜ ಗುಂತಿಗೆ ಬಂದ.
ಹೌದು, ಬೀಜ
ಬೀಜ ಗುಂತಿಗೆ ಬಂದು ಮಾಳಪ್ಪನ ಪಾದಕ್ಕೆ ಬಿದ್ದು ಹೇಳ್ತಾನೆಯಪ್ಪ, ನಾಳೆಗೆ ಕ್ವಾನೂರು ಮಠದಾಗ ದೈಗೊಂಡಗೌಡ ಹಬ್ಬ ಹಾಕ್ಲಕತ್ತಾನ ಗುರುವಿಂದು.
ಯಪ್ಪ, ಹೌದು.
ನೀವು ಬರ್ಬೇಕ್ರಿ, ನಿಮ್ಮ ಸರ್ವ ಸಾಹಿತ್ಯಗಳನ್ನ ತಗೊಂಡು ಬರ್ಬೇಕು, ನಿನ್ನ ಹಿರಿಯರನ್ನ ಕರ್ಕೊಂಡು ಬರ್ಬೇಕಂತ ಹೇಳಿ ಅವ ಕ್ಯಾಮಣ್ಣ ಹೇಳಿ ಹೊಂಟ.
ಹೌದು. ಹೌದ್.
ಹೇಳಿ ಹೋದ. ಯಾಕಾಗಲಕ್ಕ ನನ್ನ ಗುರುವಿನ ಹಬ್ಬಕ್ಕ ನಾ ಬಂದೇ ಬರ್ತೀನಿ ಅಂತ ಹೇಳಿ ಊರಾಗೆಲ್ಲ ನಾಲ್ಕೈದು ಮಂದಿ ಹಿರಿಯರನ್ನ ಕರ್ಕೊಂಡು ಬೇಕಾದವ್ರಿಗೆಲ್ಲ ಕರ್ಕೊಂಡು ಮಾಳಪ್ಪ ನಾಳೆ ಗುರುವಿನ ಹಬ್ಬಕ್ಕೆ ಹೋಗ್ಬೇಕನ್ನೋರ್ದಾಗ ಮತ್ತ ಮಡಿವಾಳದ ಮಲ್ಲಣ್ಣಗೆ ಕರ ಹೇಳ್ತಾನ.
ಹೌದು. ಹೌದು. ಏನಂತ?
ಮಡಿವಾಳದ ಮಲ್ಲಣ್ಣಗೆ ಏನ್ ಹೇಳ್ತಾನ?
ಏನಂತ?
ಏ ಮಲ್ಲಣ್ಣ, ನಾಳಿನ ದಿವಸ ಕ್ವಾನೂರು ಮಠದಾಗ ಕರಿ ಕಟ್ಟಿದ ಹಬ್ಬ ಡಂಕನಾಡ ದೈಗೊಂಡಗೌಡ ಹಾಕ್ಲಕತ್ತಾನ.
ಹೌದಾ? ಹೌದ್.
ಡಂಕನಾಡ ದೈಗೊಂಡಗೌಡ ಹಾಕ್ಲಕತ್ತಾನ. ನನ್ನ ಮೈಲಿಗೆ ಬಟ್ಟಿ ನೀ ಅಂತರ್ಲೆ ತೊಳ್ಕೊಂಡು ನನಗ ತಂದು ಕೊಡ್ಬೇಕು, ಹಾಲಿ ಹಳ್ಳಕ್ ಹೋಗಿ ಅಂತ ಹೇಳ್ದ.
ಹೌದ್ ಹೌದ್ ಹೌದ್.
ಹಾಲಿ ಹಳ್ಳಕ್ ಹೋಗಿ ನನಗ ತಂದು ಒಗದು ಕೊಡ್ಬೇಕಂತ ಅಂದಾಗ ಯಾಕಾಗಲಕ್ರಿಪ್ಪ ಅಂತ ಹೇಳುವ ಅಗಸರ ಮಲ್ಲಣ್ಣ ಹೋಗಿ ಮಾಳಪ್ಪನ ಬಟ್ಟಿ ಅರ್ಬಿ ಗಂಡ ಗಂಟನ್ಯಾಗ ಕಟ್ಕೊಂಡು ತಂದು ಹಾಲಿ ಹಳದಾಗ ನಿಂದ್ರಕ್ಲೆ ಒಗದ.
ಹ್ಮ್. ಹೌದು.
ಏನ್ ಮಾಡಿದ?
ನಿಂದ್ರಕಿನೇ ವಾಗದ.
ನಿಂದ್ರಕ್ಲೆ ಒಗದ. ಮಾಳಪ್ಪನ ಮೈ ಮವನಿಗೆ ತಿಳಿಲಿಲ್ಲ.
ಹೇ ಹೇ ಅವನಿಗೆ.
ಮಾಳಪ್ಪನ ಮೈ ಮವನಿಗೆ ತಿಳಿಲಿಲ್ಲ. ಮಾಳಿಂಗರಾಯನ ಬಟ್ಟಿ ಕಲ್ಲ ಮೇಲೆ ಹಾಕಿ ಕಾಲಾಗ ತುಳಿಕತ್ತ ಪುಣ್ಯಾತ್ಮರ ಕಾಲಾಗ.
ಹೌದ್ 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 ಹೌದ್.
ಮಾಳಪ್ಪನ ಬಟ್ಟಿ ಕಾಲಾಗ ತುಳಿಕತ್ತ. ಮಾಳಪ್ಪನ ಮೈ ಮವನಿಗೆ ಗೊತ್ತಾಗಲಿಲ್ಲ.
ಹೌದು.
ಆಟೋಮೆಟಿಕ್ ಕಣ್ಣಿಗೆ ಕತ್ತಲು ಬಂದು ಅಗಸರ ಮಲ್ಲಣ್ಣ ನೀರ ಹೋಗಿ ಹಾರಿ ಬಿದ್ದ.
ಹೌದಾ?
ಹಾರಿ ಬಿದ್ದು ಇನ್ನೇನು ಪ್ರಾಣ ಹೋತದ ಅನ್ನೋರ್ದಾಗ ಮಾಳಿಂಗರಾಯ ಮಾಳಿಂಗರಾಯಗ ಮಾಳಿಂಗರಾಯ ಮುತ್ಯಾಗ ಅರುಂಟಾಯ್ತು.
ಅರುಂಟಾಯ್ತ ಅಲ್ಲಿ.
ಮಾಳಿಂಗರಾಯ ಮುತ್ಯಾಗ ನೆನಸದ.
ಹೌದಾ?
ಅವಾಗ ಮಾಳಿಂಗರಾಯ ಮುತ್ಯ ಅವನಿಗೆ ಮತ್ತ ಆಶೀರ್ವಾದ ಮಾಡಿ ಎಬ್ಬಸದ.
ಹೌದು
ಅವಾಗ ಹೇಳ್ತಾನ, ಯಪ್ಪ ಮಾಳಪ್ಪ, ಅದೇ ಹಳದಾಗ ಕೂತಾನ ಅಗಸರ ಮಲ್ಲಣ್ಣ.
ಹೌದು. ಏನಂತ? ಹಾ ಏನಂತ?
ಯಪ್ಪ ಮಾಳಪ್ಪ, ಸತ್ತೋಳ ಶರಣಿದ್ದಿರೋ, ಮಾನವರಲ್ಲಿ ಮನೆಗೇನಿ, ದೇವರಲ್ಲಿ ದೇವಗೇನಿ, ದೇವತ್ತರಲ್ಲಿ ದೇವಗೇನಿ, ಸಿದ್ಧರಲ್ಲಿ ಶಿವಗೇನಿ, ನೀ ಮಾಳಪ್ಪ ಸತ್ತೋಳ ಶರಣಿದ್ದಿದಿ, ಸತ್ತೋಳ ಶರಣಿದ್ದಿದಪ್ಪ, ನಿನ್ನ ಮೈ ನನಗೆ ತಿಳಿದಿಲ್ಲ, ನಾನು ತಪ್ಪಾಯ್ತು ತಂದಿ.
ಹೌದು. ಹಾ ಹೌದು ಹೌದು
ನಿನ್ನಂತ ಸಿದ್ಧರ ಪಾಲ್ಕಿ ಒಳಗ ಕೂತ್ ಹೊಂಟ್ರಂದ್ರ ನಂದೇ ಹಡದಿ ಹಾಸ್ತಿನ ಅಂತೇಳಿ ಅಗಸರ ಮಲ್ಲಣ್ಣ ಅವತ್ತೇ ಬೇಡ್ಕೊಂಡನ ಪುಣ್ಯಾತ್ಮರೇ. ಅವತ್ತ
ಹೌದಾ?
ಹಿಂಗ ಸನ್ನಿವೇಶಗಳು ಹಿಂಗ ಹಾಡ್ಬೇಕು ಬಾಯಿ ಅವರ ಮೊದಲು ಹಿಂಗ ಹಾಡ್ಬೇಕು, ಆಮೇಲೆ ಅಣ್ಣನ ಮೇಲೆ, ಅಣ್ಣನ ಮಗಳ ಮೇಲೆ ಹಾಡು, ಅಣ್ಣನ ಮಗನ ಮೇಲೆ ಹಾಡು.
ಬರ್ತಾವ.
ನನ್ನ ಮಗಳಲ್ಲಿ ಹಾ ಮಾಡೋದು ಮಕ್ಕಳ ಮೂರು ಗಂಡ ಮಕ್ಕಳು.
ಅದ ಪೋರಿ ಕೊಡ್ತಾ ತೋ ತಂಗಿ ನಿನಗ.
ನಿನ್ನ ಪೋ ನಿನ್ನ ಪೊರ್ಗಳಿಗೆ ಕೇಳೋದಿನ್ನ ಮೂರು ಪಾರ್ಗಳು ಬಂದು.
ಏ ಕೇರ್ ಕೊಡ್ತಾ ತಂಗಿ.
ಹಾ ಬಾಳ ಕೀಟ್ಕವ್ ಬಾಯಿ.
ಹಾ ಹಾ
ಹಾ ನಿನ್ ಹಳೆದೇವ್ರ ಬಾಳ ಕೀಟ್ಕವ, ನೀ ಹಳೆದೇವ್ರ ಮೇಲೆ ಹಾಡ್ಬೇಕಾರ ಒಂದ್ ಸ್ವಲ್ಪ ಎಚ್ಚರ್ಲಿ ಹಾಡು, ಹೌದಲ್ಲ?
ಹಾ ಎತ್ತನ ಹಾಡವಿ ಬಾಳ ಚಂದ ಹಾಡ್ತಾರ ನಮ್ಮ ಮುಂದಿನ ಸಂಧಿಗೆ ಅವರು.
ಮುಂದ ಹಬ್ಬ ಹಂಗ ಹಾಕ್ತಾರ.
ಹೇಳುವಂತವ್ರಾಗ್ರಿ. ಹಾ ಮಳೆಯರ ಬಾಳ ಅನಕತ್ತು.
ಎಚ್ಚರಾದ ಮ್ಯಾಲ ಎದ್ದು ಮಲ್ಲಣ್ಣ ಒಬೇಡಿ ಮಾಳಪ್ಪಗ ತಪ್ಪಿಗೆ ದಂಡ ಕೊಡ್ತಿರ್ತಾನ ನಿನಗ.
ಹೌದು.
ಸಿದ್ದರ ಪಲ್ಲಕ್ಕಿ ಮುಂದ ಹಡದಿ ಹಾಸ್ತಿನಂತ ಬೇಡ್ಕೊಂಡವಾಗ, ಆ ಸಿದ್ದರ ಪಲ್ಲಕ್ಕಿ ಮುಂದ ಹಡದಿ ಹಾಸ್ತಿನಂತ ಬೇಡ್ಕೊಂಡವಾಗ,
ಸುಳ್ಳು ಹೇಳಿ ಮಾಡಬಾರದು. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಕಾನೂರ ಮಠದಾಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿ ಕಾನೂರ ಮಠದಾಗ.
ಗೌಡರ ಹಬ್ಬಕ್ಕ ಕರ್ತೇನೆ ಮಾಳಪ್ಪ ಅಂಟಾನ.
ಹಾ ಎಲ್ಲಿಗೆ?
ಗೌಡರ ಹಬ್ಬಕ್ಕ ಗೌಡ ಹಂಡನ ಮಾಳಪ್ಪ ಕರ್ಕೊಂಡು ಬಂದು ಮಂದಿ ಗಯರೊಳಗ ನಾಲ್ಕು ಮಂದಿ ಮಕ್ಕಳು ಸಾಕಿದ ಮಗ ಬೋಳಪ್ಪ ಮಾಳಪ್ಪನ ಕೈಯಾಗ. ನಾಲ್ಕು ಮಂದಿ ಮಕ್ಕಳು ಸಾಕಿದ ಮಗ ಬೋಳಪ್ಪ ಮಾಳಪ್ಪನ ಕೈಯಾಗ.
ಸುಳ್ಳು ಹೇಳಿ ಮಾಡಬಾರ ಬಳಗ.
ಕೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿದಾಡರ ಮಠದಾಗ. ಕೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿದಾಡರ ಮಠದಾಗ.
ಗೌಡರ ಹಬ್ಬಕ್ಕ ಗರ್ಜನೆ ಹೊಂಟಾಳ ಮಾಳಪ್ಪ ಕರ್ಕೊಂಡು ಬಂದು ಬಳಗ ಏಳು ಮಂದಿ ಗೆಳೆಯರಾದರು ಒಳಗ. ನಾಲ್ಕು ಮಂದಿ ಮಕ್ಕಳು ಸಾಕಿದ ಮಗ ಮಾಳಪ್ಪ ಮಾಳಪ್ಪನ ಕೈಯಾಗ. ನಾಲ್ಕು ಮಂದಿ ಮಕ್ಕಳು ಸಾಕಿದ ಮಗ ಬೋಳಪ್ಪ ಮಾಳಪ್ಪನ ಕೈಯಾಗ.
ಗೌಡ ಕರಿಕಟ್ಟಿ ಹಬ್ಬ ಹಾಕಿದಾಡರ ಮಠದಾಗ. ಕೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿದಾಡರ ಮಠದಾಗ.
ಜಗ್ಗ ಜವಳಿಗೆ ಹಾಲ ಮುತ್ತಿನ ಪಲ್ಲಕ್ಕಿ ಹೆಗಲ ಮ್ಯಾಲ ಮಾಳಪ್ಪ ಕುಂತ ಮುತ್ತಿನ ಪಲ್ಲಕ್ಕಾಗ. ತಾಯಿ ಕನ್ನವ ಮುತ್ತಿನ ರೊಟ್ಟಿ ಅತ್ತೆ ಬೆಳಗಲ ಮಾಳಪ್ಪಗ. ಆ ತಾಯಿ ಕನ್ನವ ಮುತ್ತಿನ ರೊಟ್ಟಿ ಅತ್ತೆ ಬೆಳಗಲ ಮಾಳಪ್ಪಗ.
ಮಾಡಬೇಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿದಾಡರ ಮಠದಾಗ. ಕೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿದಾಡರ ಮಠದಾಗ.
ಜಗ್ಗ ಜವಳಿಗೆ ಹವಳ ಮುತ್ತಿನ ಪಲ್ಲಕ್ಕಿ ಹೊತ್ತ ಹೆಗಲ ಮ್ಯಾಲ ಮಾಳಪ್ಪ ಕುತ್ರೆ ಮುತ್ತಿನ ಪಲ್ಲಕ್ಕಾಗ. ತಾಯಿ ಕನ್ನವ ಮುತ್ತಿನ ರೊಟ್ಟಿ ಅತ್ತೆ ಬೆಳಗಾವ ಮಾಳಪ್ಪಗ. ಆ ತಾಯಿ ಕನ್ನವ ಮುತ್ತಿನ ರೊಟ್ಟಿ ಅತ್ತೆ ಬೆಳಗಾವ ಮಾಳಪ್ಪಗ.
ಕೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿದಾಡರ ಮಠದಾಗ. ಕೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿದಾಡರ ಮಠದಾಗ.
ಯಾಕತ್ ಕೇಳಿದ್ರ ಒಂದ್ ಕಡೆ ಜ್ಞಾನಿಗಳ ಮಾತ ಹಿಂಗ ಹೇಳ್ತಾರಲ್ಲ ಅಣ್ಣ.
ಯಾಕ್ರಿಪ್ಪ? ಏನ್ ಹೇಳ್ತಾರಿಪ್ಪ ಮಾತ?
ಏನ್ ಹೇಳ್ತಾರ?
ಏನ್ರಿಪ್ಪ?
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲತ್ತ.
ಮುತ್ತಿನ ಮೇಲೆ ಮುತ್ತಗಾರನೇ ಬಲ್ಲ.
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯೋಕ ತಿಳಿದಿಲ್ಲ.
ಹೌದು.
ಎತ್ತಿಗೊಪ್ಪು ಕಾರಣ ಕರಿ ಕತ್ತಿಗೆಂದು ಒಪ್ಪಕ್ಕ ಸಾಧ್ಯ ಇಲ್ಲ.
ಹೇ ಒಪ್ಪನ್ರಿಪ್ಪ ಅದು ಹೌದ್ ಹೌದು.
ಅದಕ್ಕೆಲ್ಲ ಇವತ್ತಿನ ದಿವಸ ಪುಣ್ಯಾತ್ಮರೇ ಏನಾದ್ರೂ ನಡೀತದ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಕಾಕಂಡಕಿ ಒಳಗ.
ಏನಾಗ್ಯದ್ರಿಪ್ಪ? ಹಾ
ಕಾಕಂಡಕಿ ಒಳಗ ಕಾಕಂಡಕಿ ಒಳಗ ಎತ್ತ ಕರಿ ಹರಿತಾವ ನೋಡ್ಬೇಕ್ರಿ ಅಲ್ಲಿ.
ಏ ಬಾಳ ಚಂದ.
ಅಂತ ಜಾಗದಾಗ ಒಂದು ಬೆಳ್ಳನ ಹೋರಿಯನ್ನ ತಗೊಂಡು, ಬೆಳ್ಳನ ಹೋರಿಯನ್ನ ತಗೊಂಡು ಒಯ್ದು ಬಾಯಿಗ್ರೆ ಒಯ್ರಿ, ಹಳ್ಳಕ್ರೆ ಒಯ್ರಿ, ಸ್ವಚ್ಛಗೆ ಮೈ ತೊಳೆದ ಕಿಸಿಂದ್ರೆ ನೀವು ನಾನಾ ತರ ಬಣ್ಣ ಹಚ್ಚಿ ಬಾಶಿಂಗ ಕಟ್ಟದ್ರ ಹೋರಿ ಎಷ್ಟ್ ಚಂದ ಕಾಣ್ತದ.
ಹೌದ್. ಬಾಳ ಚಂದ ಕಾಣ್ತದ್ರಿಪ್ಪ ಅದು.
ಹೆಂಗ್ ಕಾಣ್ತದ?
ಬಾಳ ಚಂದ ಕಾಣ್ತದ.
ಅದೇ ಜೇರ್ ಕರ್ತ ಹೋರಿಯನ್ನ ಬಿಟ್ಟು ಒಂದು ಕತ್ತಿಗೆ ತಂದು ಮೈ ತೊಳೆದು ಬಣ್ಣ ಹಚ್ಚಿ ಬಾಶಿಂಗ್ ಕಟ್ಟದ್ರ ಅದು ಚಂದ ಕಾಣ್ತದನು?
ಅದ್ರ ಲತ್ತಿನ ಹೊಡೆದ್ರಿಪ್ಪ ಸಟಲ್ ಸಟಲ್ ಅದು.
ನೀನು ಪದೇ ಪದೇ ಅದಕ್ಕೆ ಹಚ್ಚಬೇಡ. ನಿನಗೆ ಏನ್ ಹೇಳ್ದತ್ ಕೇಳಿದ್ರ, ನಿನ್ನಂತದೊಂದು ಹುಡುಗ ಹಿಂದ ಸಾಲ್ಯಾಗ ಹಿಂದ ಹುಡುಗರು ಹಿಂದ ಹೋಗಿ ಕೂತು ಸುಬಳತಿತ್ತ.
ಏನ್ರಿಪ್ಪ? ನನ್ನಂತ ಸುಳಿ ಮಗ ಅವನು.
ಯಾರಂತದ?
ನನ್ನಂತ.
ಆ ಹೇಳ್ತಾನ ಚಂದ್ರ ಯಾಕ ಎಲ್ಲಗತ್ತರಿ.
ಹಿಂಗೆ ಮಾಡ್ತಾವ ನಸಿಕಿನಾಗ.
ನಿನ್ನಂತದ ಹುಡುಗ ಹೊಸು ಹುಡುಗರು ಹಿಂದ ಹೋಗಿ ಸುಂಬಳ ತಿತ್ತಿತ್ತ.
ಹ್ಮ್.
ಮಾಸ್ತರ್ ಕೇಳತ್ ಹೋಗಿ.
ಏನತ್ತ?
ಏನ್ ಕೇಳ್ದ?
ಹ್ಮ್.
ಏ ಎಲ್ಲಣ್ಣ, ಏನಾರ ಹೊಸುಳಿ ಮಗ ಇದ್ದು ಎಲ್ಲಾ ಚುಕ್ಕ ಬರ್ಲಿಗತ್ತಾರ ಮಗನ, ಹಿಂದ್ ಕೂತು ಸುಂಬಳ ತಿತ್ತಿ ಯಾತತ್ತ ಮಾಸ್ತರ.
ಓ. ಹೌದಾ? ಹೌದಾ?
ಇವ ಏನ್ ಅನ್ಬೇಕ್ರಿ ಎಲ್ಲಣ್ಣ?
ನನ್ನಂತ ಸುಳಿ ಮಗ.
ಏನಂದ?
ಹಾ.
ಬಿಡ್ರಿ ಸರ ಬಿಡ್ರಿ, ನೀವು ತಿನ್ನೋರಲ್ಲ ತಿನ್ನೋರ್ಗಿನ ಬಿಡೋರಲ್ಲ ಅಂದವ.
ಹೌದಾ ಹೌದಾ, ಹಿಂಗಾಗ್ತಾವ ನಾವು.
ಏನಾಗ್ತದ?
ಹಿಂಗೆ ಆಗ್ತಾವ.
ಹೆಂಗ್?